ಹಾಯ್ ಎಲ್ಲರಿಗೂ ನನ್ನ ಒಂದು ಡೈಲಿ ವ್ಲಾಗ್ಸಿಗೆ ಸ್ವಾಗತ ಸುಸ್ವಾಗತ, ಆದರಣೀಯ ಸ್ವಾಗತ. ನನ್ನ ಒಂದು ವ್ಲಾಗ್ಸ್ ತುಂಬ ದಿನ ಆಯಿತು ಬರದೆ. ಅದೇನೋ ಹೇಳ್ತಾರಲ್ಲ, ಬ್ಯುಸಿ ವಿತ್ ನೋ ವರ್ಕ್, ಆ ಥರ ಆಗಿತ್ತು ಪರಿಸ್ಥಿತಿ. ಮನೆ ಹತ್ರ ಸ್ವಲ್ಪ ತೋಟದಲ್ಲಿ ಅಡಿಕೆ ತೆಗಿಯೋಕ್ಕೆ ಬರ್ತೀನಿ ಅಂತ ಹೇಳಿದರು. ಸೊ ಆ ಪ್ರೋಗ್ರಾಮ್ ಇತ್ತು ಇವತ್ತು. ಹಾಗಾಗಿ ಬೆಳಿಗ್ಗೆ ಬೇಗ ಏಳಬೇಕಿತ್ತು. ಇವಾಗ ಅಲ್ರಾಮ್ ಇಟ್ಕೊಳ್ಳೋ ಅಗತ್ಯನೇ ಇಲ್ಲ, ಯಾಕಂದರೆ ಮನೆಗೆ ಮಗ ಬಂದಿದ್ದಾನೆ. ಗಂಟೆಗೆ ಎರಡು ಸಲ ಅವನೇ ಏಳಿಸ್ತಾನೆ, ಹೊಟ್ಟೆ ಹಸ್ದಂಗೂ ಏಳಿಸ್ತಾನೆ. ಹಂಗಾಗಿ ಬೆಳಗಿನ ಜಾವ ಬೇಗ ಎದ್ದಿದ್ವಿ. ಅವನನ್ನು ಸಮಾಧಾನ ಮಾಡಿಸಿ ಮಲಗಿಸಿ, ನಾನು ಮಲಗಿಲ್ಲ, ನಾನೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗಿ ಕಣದಲ್ಲಿ ನಿನ್ನೆ ಈವ್ನಿಂಗ್ ರಾಶಿ ಮಾಡಿದ್ದು ಅಡಿಕೆ ಕಾಫಿ ಎಲ್ಲ ಇತ್ತು, ಅದನ್ನೆಲ್ಲ ಹರಡೋಣ ಅಂಥೇಳಿ ಬೆಳಿಗ್ಗೆ ಮುಂಚೆ ಬೇಗನೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಇಬ್ಬನಿ ಎಲ್ಲ ಹೋದ್ಮೇಲೆ ಈ ಅಡಿಕೆ ಕಾಫಿನೆಲ್ಲ ಹರಡಬೇಕು, ಇಲ್ಲಾಂದರೆ ಇಬ್ಬನಿ ಬಿದ್ದರೆ ಪುನಃ ಅದು ಥಂಡಿ ತಗೊಳುತ್ತೆ. ಬಟ್ ಇವತ್ತು ಬೇರೆ ವಿಧಿ ಇರಲಿಲ್ಲ, ಅವರು ಅಡಿಕೆ ತೆಗಿಯೋಕ್ಕೆಲ್ಲ ಬಂದರೆ ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಸ್ಟಾರ್ಟ್ ಮಾಡ್ಕೊಂಡೆ ಕೆಲಸನೆಲ್ಲ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸೀದಾ ಕಿಚನ್ ಕಡೆ ಹೋದೆ. ಮಗಳಿಗೂ ಇವತ್ತು ರಜೆ ಇತ್ತು, ಪೂರಿ ತಿನ್ನಬೇಕು ಅನಿಸ್ತಿದೆ ಅಂತ ಹೇಳಿದ್ಲು. ಹಾಗಾಗಿ ಸೀದಾ ಕಿಚನಿಗೆ ಹೋಗಿ ಪೂರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಿಟ್ಟೆಲ್ಲ ಕಲಿಸ್ಕೊಂಡು ಪೂರಿಗೆಲ್ಲ ಅರ್ಚಿಸ್ಕೊಂಡು ಫೈನಲಿ ಎಣ್ಣೆಗೆ ಬಿಟ್ಟೆ. ಒಂದು ಸ್ವಲ್ಪ ಹೆದರಿಕೆ ಆಗಿತ್ತು, ಪೂರಿ ಸಕ್ಸಸ್ ಆಗುತ್ತಾ ಇಲ್ವೋ ಅಂತೇಳಿ. ಪೂರಿ ಉಬ್ಬಿದ್ದು ನೋಡಿ ಫುಲ್ ಖುಷಿಯಾದೆ. ಪೂರಿ ಉಬ್ಬಿದ್ರೆ ಸಕ್ಸಸ್ ಅಂತಲೇ ಲೆಕ್ಕ. ಸೊ ಪೂರಿಗೆ ಆಲೂಗಡ್ಡೆ ಬಾಜಿ ಮಾಡಿದ್ದೆ, ಅದೇ ಒಳ್ಳೆ ಕಾಂಬಿನೇಷನ್. ಪೂರಿಗೆ ಬಾಜಿ ಹೆಂಗೆ ಆಗ್ಬೇಕಂದ್ರೆ ತಿಂದಿರಬಾರ್ದು ಹಂಗೆ. ಮಗಳು ಪೂರಿನ ಖುಷಿಲೇ ತಿಂದಳು. ಅದಾದಮೇಲೆ ಅಡಿಕೆ ಫಸ್ಟ್ನೇ ಫಸಲು ತೆಗೆಯುವಾಗ ಕೊನೆ
ಮಂತ್ರ ಎಲ್ಲ ಇಲ್ಲ ಆಯ್ತಾ, ಮ್ಯೂಟ್ ಮಂತ್ರ.
ಮಂತ್ರ ಹೇಳ್ಬೇಕು ಮಾರ್ರೆ.
ಮುಹೂರ್ತ ಅಂತ ಹೇಳಿ ಮಾಡ್ತೀವಿ. ಎಲ್ಲರೂ ಮಾಡ್ತಾರೆ, ಅಡಿಕೆ ತೋಟ ಇರೋರಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ.
ಮಂತ್ರ ಮನ್ಸಾಗದೆ.
ಸೊ ಅವ್ರದ್ದು ಅಡಿಕೆ ತೆಗೆಯೋರ್ದು ಕೊನೆ ದೋಟಿ ಆಗ್ಬೋದು, ಕೊನೆ ನೇಣು ಆಗ್ಬೋದು, ಗುದಿ ಆಗ್ಬೋದು, ಕತ್ತಿ ಆಗ್ಬೋದು, ಅದನ್ನೆಲ್ಲ ನಮ್ಮ ಒಂದು ಅಡಿಕೆ ಮರದ ಜೊತೆಗೆ ಇಟ್ಟು ಪೂಜೆ ಮಾಡ್ತೀವಿ.
ಕೊನೆಯನ್ನು ಮರದಲ್ಲೇ ಇರ್ತದೆ ಮತ್ತೆ.
ಅವೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಆ ಪೂಜೆ ಮಾಡಿರ್ತೀವಲ್ಲ, ಆ ಮರದ್ದೇ ಕೊನೆನ ತೆಗೆದು ಫುಲ್ ಒಂದು ಬುಟ್ಟಿಗೆ ತುಂಬಿಸ್ಬಿಟ್ಟು ಅದನ್ನು ಫುಲ್ಲು ಹೊತ್ಕೊಂಡು ದೇವ್ರ ಮನೆಗೆ ಇಡ್ತೀವಿ ಫಸ್ಟು ವರ್ಷದ ಒಂದು ಮೊದಲನೇ ಫಸಲು ಅಂಥೇಳಿ. ಅದಾದಮೇಲೆ ಅವರಿಗೆ ಬಂದವರಿಗೆ ತಿಂಡಿ ಕಡುಬು ಎಲ್ಲ ರೆಡಿ ಮಾಡಿತ್ತು. ಅದಾದಮೇಲೆ ಮಧ್ಯಾಹ್ನಕ್ಕೆ ಕುಚ್ಲಕ್ಕಿ ಗಂಜಿ ಮಾಡಿದ್ದೆ, ಅದೇ ಬೆಸ್ಟು, ತುಂಬ ಜನ ಇರ್ತಾರಲ್ವ. ಹಾಗಾಗಿ ನಾವು ಈ ತುಂಬ ಜನಕ್ಕೆ ಅಡುಗೆ ಎಲ್ಲ ಮಾಡುವಾಗ ಈ ಅಸ್ತ್ರ ಒಲೆ ಅಂತೇಳಿ ಯೂಸ್ ಮಾಡ್ತೀವಿ. ಮಲೆನಾಡವ್ರಿಗೆ ಗೊತ್ತೇ ಇರುತ್ತೆ, ಅದ್ರ ಬಗ್ಗೆ ಹೇಳಬೇಕಾಗಿಲ್ಲ.
ಗಂಜಿ ಬೇಯ್ಬೇಕು ಮಧ್ಯಾಹ್ನದೊಳಗೆ.
ಸೊ ಅದೆಲ್ಲ ಆಯಿತು. ನಾನು ಫುಲ್ ಪುನಃ ತೋಟದ ಕಡೆ ಹೊರಟೆ.
ಅಲ್ಲ, ಅದಕ್ಕೆ ಹೇಳಿದ್ದು ನಾನು ಇನ್ನೊಂದೆರಡು ಕಡುಬು ಹಾಕ್ತೀನಿ, ಎಳಿಕ್ ತ್ರಾಣ ಸಿಗ್ತದೆ ಅಂತ.
ನೀವು ದಾಕ್ಷಿಣ್ಯ ಮಾಡ್ಕೊಂಡ್ರಿ, ಬೇಡ ಬೇಡ ಅಂತ.
ಹೇಳಿದ್ರು ಮಾರ್ರೆ, ಕೋಳಿ ಮಕ್ಕಳು ತಕ್ಕೊಂಡು ತಿಂದ್ರಂತ.
ಮತ್ತೆ ಕೊನೆ ಅಂದರೆ ಕೊನೆ, ಝೀರೋ ಮೆಮೊರೀಸ್ ಅವ್ರು ಕೊನೆ ಅಂದರೆ ಭಾರಿ ಗಟ್ಟಿ ಕಂಡ್ರ ಕೊನೆ.
ಇಂದ ಸೀದಾ ಮನೆಗೆ ಬಂದು ಗಂಜಿ ಬೆಂತ ಇಲ್ಲ ನೋಡಿದೆ. ಗಂಜಿ ಫಸ್ಟ್ ಕ್ಲಾಸ್ ಬೆಂದಿತ್ತು. ಅದನ್ನು ಬಿಸಿ ಬಿಸಿ ಬಳಸಿದ್ರೆ ತಟ್ಟೆ ತೆಗೆದು ಹಣಿತಾರೆ. ಮೊದಲೇ ಮರಕ್ಕೆ ಹತ್ತಿ ಇಳಿದು ಸುಸ್ತಾಗಿರುತ್ತೆ ಕೊನೆಯವರಿಗೆ. ಸ್ವಲ್ಪ ಗಂಜಿ ಆರಿದ್ರೆ ಒಂದೆರಡು ತುತ್ತು ಜಾಸ್ತಿ ಸೇರುತ್ತೆ. ಹಾಗಾಗಿ ಗಂಜಿನೆಲ್ಲ ಆರಕ್ಕೆ ಹಾಕಿ ಜೀರಿಗೆ ಮೆಣಸಿನ್ಕಾಯಿ ಕುಯ್ಯೋಣ ಅಂತೇಳಿ ತೋಟದ ಕಡೆ ಹೋದೆ.
ಈ ಕುತ್ಲಕ್ಕಿ ಗಂಜಿಗೆ ಜೀರಿಗೆ ಮೆಣಸಿನ್ಕಾಯಿ ಗ್ಯೂಂಚಿ ಊಟ ಮಾಡಿದ್ರು ಉಂಟಲ್ಲ, ಕುಯ್ಯೋದು ಈಗ ಗಂಜಿಗೆ ಗ್ಯೂಂಚ್ಕೊಳೋದೆ.
ಕುಚಲಕ್ಕಿ ಗಂಜಿಗೆ ಚಟ್ನಿ, ಮಜ್ಜಿಗೆ, ಉಪ್ಪಿನಕಾಯಿ ಮತ್ತು ಜೀರಿಗೆ ಮೆಣಸಿನ್ಕಾಯಿ ಅರ್ದು ತಿಂದರೆ ಉಂಟಲ್ಲ ಸ್ವರ್ಗ ಸುಖ. ಅದು ನಾನು ಹೇಳಿದ್ರೆ ಗೊತ್ತಾಗಲ್ಲ, ತಿಂದೇ ಗೊತ್ತಾಗಬೇಕು. ಹಾಗಾಗಿ ನಾನು ಊಟ ಮಾಡಿ ಆದಮೇಲೆ ಅಜ್ಜಿಗೂ ಊಟ ಮಾಡಿಸ್ದೆ. ಅಜ್ಜಿಗೆ ಬೆಳ್ತಕ್ಕಿ ಗಂಜಿ ಸಪ್ರೇಟ್ ಮಾಡಿತ್ತು. ಅವರಿಗೆ ಕುಚ್ಲಕ್ಕಿ ಗಂಜಿ ಎಲ್ಲ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗಾಗಿ ಅವರಿಗೆ ಬೆಳ್ತಕ್ಕಿ ಗಂಜಿ ಅದನ್ನೆಲ್ಲ ಊಟ ಮಾಡಿಸಿ ಮತ್ತು ಪುನಃ ಯಥಾ ನಾನು ತೋಟದ ಕಡೆ ಹೊರಟೆ. ಕೊನೆ ಎಲ್ಲ ಹೊರಕ್ಕಿತ್ತು. ಸೊ ನನ್ನ ಒಂದು ವ್ಲಾಗ್ಸ್ ಇಷ್ಟ ಆಗಿದ್ದರೆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.